ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗೆ ಇರಲಿ. ಯಾರೆಲ್ಲ ರಾಯರ ಅನುಗ್ರಹ ಸಿಗ್ಬೇಕಂತ ಕಾಯ್ತಾ ಇದ್ದೀರೋ ನಿಮ್ಮೆಲ್ಲರಿಗೂ ಕೂಡ ರಾಯರ ಅನುಗ್ರಹ ಆಗಲಿ. ರಾಯರು ನಾನು ಇದ್ದೀನಿ ಅಂತ ನಿಮಗೆ ತೋರಿಸಿ ಧೈರ್ಯವನ್ನು ತುಂಬಿ ಜೊತೆಗಿದ್ದು ಕಾಪಾಡಲಿ, ನಿಮಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಿರ್ತಕ್ಕಂಥದ್ದು ಏನಂತ ಅಂದರೆ, ಕೆಲವು ಜನಗಳಲ್ಲಿ ಇರುವಂಥ ಗೊಂದಲ, ಅಂದರೆ ಗೊಂದಲ ಅನ್ನೋಕ್ಕಿಂತ ಭಯ, ಭಯ ಅನ್ನೋಕ್ಕಿಂತ ಯಾಕೆ ಈ ಥರ ಆಗ್ತಿದೆ ಅನ್ನೋಂಥ ಒಂದು ಪ್ರಶ್ನೆ. ಏನಪ್ಪ ಮೂರು ರೀತಿ ಹೇಳ್ತಾ ಇದ್ದಾರೆ ಅನ್ಕೋಬೇಡಿ, ನಿಜವಾಗ್ಲೂ ಇದು ಆಗ್ತಾ ಇದೆ ಕೆಲವರಿಗೆ. ಅಂದರೆ ರಾಯರ ಜ್ಞಾನವನ್ನು ಮಾಡಬೇಕಾದ್ರೂ ಕೂಡ ಅಥವಾ ದೇವರ ಜ್ಞಾನವನ್ನು ಮಾಡಬೇಕಾದ್ರೂ ಕೂಡ ಯಾವುದೋ ಒಂದು ಶಕ್ತಿ ಅವರಿಗೆ ಕೆಟ್ಟ ಆಲೋಚನೆಗಳು ಬರುವಂತೆ ಮಾಡ್ತಾ ಇದೆ. ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ಬಿಡ್ತೀನಿ. ಇವಾಗ ರಾಯರ ಮಠದಲ್ಲೇ ಆಗಿರಲಿ ಅಥವಾ ರಾಯರ ಫೋಟೋ ಮುಂದೆ ಆಗಿರಲಿ, ಕುತ್ಕೊಂಡವರು ರಾಯರ ಮುಂದೆ ಒಟ್ಟಿನಲ್ಲಿ ಕುತ್ಕೊಂಡವರು ರಾಯರ ಮೂಲ ಮಂತ್ರವನ್ನಾಗಿರಲಿ ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಇದನ್ನಾಗಿರಲಿ, ರಾಯರ ಒಂದು ಮಂತ್ರವನ್ನಾಗಲಿ ಹೇಳಬೇಕಾದ್ರೆ ಅವ್ರ ಕಣ್ಮುಂದೆ ವಿಪರೀತವಾದಂಥ ಕೆಟ್ಟ ಆಲೋಚನೆಗಳು, ಅವ್ರ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳು ಬರುವಂಥದ್ದಾಗಿ ಅವರಿಗೆ ದೇವರ ಜ್ಞಾನವನ್ನು ಸಹ ಅವರಿಗೆ ಮನಸಾರೆ ಮಾಡೋಕ್ಕಾಗ್ತಾ ಇಲ್ಲ. ವಿಪರೀತ ಇದು ಕೆಲವರಿಗೆ ಸತ್ಯ ಅಂತ ಅನ್ಸ್ಬೋದು, ಇನ್ನು ಕೆಲವರಿಗೆ ಆಗ್ತಾ ಇದೆಯಲ್ಲೋ ಗೊತ್ತಿಲ್ಲ. ಆದರೆ ನನಗನ್ಸೋ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ, ತುಂಬ ಜನಕ್ಕೆ ಇದು ಕಾಡ್ತಾ ಇರುತ್ತೆ. ಯಾಕಂದರೆ ನಿಮ್ಮ ಮನಸ್ಥಿತಿ ಅರ್ಥ ಆಗಿರೋದ್ರಿಂದನೇ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇರೋದು. ಈ ಥರ ಯಾರೆಲ್ಲ ಒದ್ದಾಡ್ತಾ ಇರ್ತೀರ ನೋಡಿ, ಇವಾಗ ರಾಯರ ಜ್ಞಾನವನ್ನು ನೀವು ಮಾಡ್ತಾ ಇರ್ತೀರ, ನಿಮ್ಮ ತಲೆಯಲ್ಲಿ ಏನೋ ಕೆಟ್ಟ ಆಲೋಚನೆ, ನಿಮ್ಮ ಕಣ್ಮುಂದೆ ಏನೋ ಕೆಟ್ಟ ಆಲೋಚನೆ, ನೀವು ರಾಯರು ಕೂತಿದ್ದಾರೆ ರಾಯರ ಜ್ಞಾನವನ್ನು ಮಾಡೋಣ ಅಂತ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ರಾಯರ ಹತ್ರ ಕಷ್ಟಗಳನ್ನು ಹೇಳ್ಕೊಳ ಹೇಳ್ಕೊಳ್ಳೋಣ, ರಾಯರ ಜ್ಞಾನವನ್ನು ಮಾಡೋಣ ಅಂತ ನೀವೇನೋ ನೀವು ಒಂದು ಒಳ್ಳೆ ಮನಸ್ಸಿಂದ, ನೀವು ನಿಷ್ಕಲ್ಮಶ ಮನಸ್ಸಿಂದ ಹೇಳ್ಕೊತಾ ಇರ್ತೀರ. ಆದರೆ ಕಣ್ಮುಂದೆ ಏನೋ ವಿಚಿತ್ರ ಚಿತ್ರಗಳು ಕಾಣುವಂಥದ್ದು, ಏನೋ ಒಂದು ಕೆಟ್ಟ ಆಲೋಚನೆ ಬರುವಂಥದ್ದು, ಏನೋ ಒಂದು ಶಕ್ತಿ ನಿಮ್ಮನ್ನ ಬೇರೆ ಕಡೆ ಸೆಳೀತಾ ಇರುತ್ತೆ. ಇದು ಕೆಲವ್ರಿಗೆ ಯಾಕೆ ಈ ಥರ ಆಗ್ತಿದೆ, ನನಗೆ ಮಾತ್ರ ಆಗ್ತಿದೆ ಅಂತ ಪಕ್ಕದಲ್ಲಿರೋರ್ಗೂ ಕೂಡ ಹೇಳ್ಕೊಳ್ಳಲ್ಲ. ನನ್ನ ನನ್ನ ತಲೆಯಲ್ಲಿ ಈ ಥರ ಆಲೋಚನೆಗಳೆಲ್ಲ ಬರ್ತಾ ಇದೆ ಅಂದರೆ ಅವ್ರು ಏನು ಅನ್ಕೊಂಡ್ಬಿಡ್ತಾರೋ ಅನ್ನೋ ಭಯದಿಂದ ಯಾರ ಹತ್ರ ಕೂಡ ಹೇಳ್ಕೊಳ್ಳಲ್ಲ ಕೆಲವರು. ಆದರೆ ಸತ್ಯ ಹೇಳ್ತೀನಿ, ಇದಕ್ಕೆ ಅನ್ನೋದು ವಿಘ್ನ ಅಂತ. ಯಾಕಿದು ವಿಘ್ನ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒಂದು ಒಳ್ಳೆ ಕೆಲಸ ಆಗೋ ಮುಂಚೆ ಸಾವಿರ ವಿಘ್ನಗಳು ಕಾಡ್ತಾ ಇರತ್ತಂತೆ, ನೂರೆಂಟು ವಿಘ್ನಗಳಂತೆ. ಒಂದು ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನಗಳಂತೆ. ಅದು ಈ ವಿಘ್ನ ಅನ್ನುವಂಥದ್ದು ದೇವರನ್ನೇ ಬಿಟ್ಟಿಲ್ಲ ನಮಗೆ, ನಾವೆಲ್ಲ ಯಾರು ದೇವ್ರನ್ನೇ ಬಿಟ್ಟಿಲ್ಲ ಇದು ವಿಘ್ನ ಅನ್ನೋದು. ಇವಾಗ ಯಾವ್ದನ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕಾದ್ರೆ ದೇವ್ರಿಗೂ ಸಹ ದೃಷ್ಟಿ ತೆಗಿತಾರೆ. ಯಾಕಂತ ಅಂದರೆ ಒಳ್ಳೇದಾಗಬೇಕಾದ್ರೆ ಕೆಟ್ಟದ್ದು ಕೂಡ ಅಷ್ಟೇ ಕಾಡ್ತಾ ಇರುತ್ತೆ. ಇಲ್ಲಿ ದೈವಶಕ್ತಿ ಕೂಡ ಇದೆ, ದುಷ್ಟಶಕ್ತಿ ಕೂಡ ಇದೆ. ಅದೇ ರೀತಿ ನಿಮಗೆ ವಿಘ್ನಗಳು ಕಾಡ್ತಾ ಇರುತ್ತೆ. ಹಾಗಾದರೆ ಏನು ಮಾಡಬೇಕು? ಸಿಂಪಲ್, ಇದರಲ್ಲೇ ಅರ್ಥ ಇದೆ. ವಿಘ್ನ ವಿನಾಶಕನ ಪೂಜೆ ಮಾಡಲೇಬೇಕು. ನೀವು ಪೂಜೆ ಮಾಡ್ಬೇಕಂದ ತಕ್ಷಣ ನೀವೇನೋ ದುಡ್ಡು ಕಾಸು ಖರ್ಚು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ರಾಯರ ಜ್ಞಾನವನ್ನು ಮಾಡೋ ಮುಂಚೆ ವಿನಾಯಕನ ಹೆಸರನ್ನು ತಗೋಬೇಕು ನೀವು. ವಿನಾಯಕರ ಹೆಸರನ್ನು ಮಹಾಗಣಪತಿ ದೇವಾಯ ನಮಃ, ಮಹಾಗಣಪತಿ ದೇವಾಯ ನಮಃ ಅಥವಾ ಸರ್ವ ವಿಘ್ನ ನಿವಾರಕಾಯ ನಮಃ, ಸರ್ವ ವಿಘ್ನ ನಿವಾರಕಾಯ ನಮಃ. ಸಾಧ್ಯವಾದರೆ ಬಿಳಿ ಎಕ್ಕದ ಹೂವು ಗರಿಕೆನ ಇಟ್ಟು ವಿನಾಯಕರಿಗೆ ಒಂದು ಎರಡು ವಾರ ಪೂಜೆ ಮಾಡ್ತಾ ಬನ್ನಿ. ನಿಮ್ಮ ಮನೆ ದೇವ್ರ ವಾರ ಯಾವಾಗಿರುತ್ತಲ್ಲ ಅವತ್ತೇ ಪೂಜೆ ಮಾಡಿ ವಿನಾಯಕರಿಗೆ, ಆಯಿತಾ? ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮ ತಲೆಯಲ್ಲಿ ಬರ್ತಾ ಇರುತ್ತಲ್ವ ಕೆಟ್ಟ ಆಲೋಚನೆ, ಅದೆಲ್ಲವೂ ಕೂಡ ದೂರ ಆಗುತ್ತೆ.
ಈಗ ರಾಯರ ಒಂದು ಅನುಗ್ರಹ ನಿಮ್ಗಾಗಬೇಕಂದ್ರೆ ನಿಮ್ಮ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳು ಬರಬಾರ್ದು, ಕರೆಕ್ಟ್ ಅಲ್ವಾ? ಅದೆಲ್ಲ ಬಂದರೆ ರಾಯರ ಅನುಗ್ರಹ ಎಲ್ಲಿಂದ ಆಗತ್ತೆ ನಿಮಗೆ? ಕರೆಕ್ಟ್ ಅಲ್ವಾ? ದೇವರ ಜ್ಞಾನವನ್ನು ಮಾಡಬೇಕಾದ್ರೇ ಈ ಥರ ಆಗ್ತಿದೆ ಅಂದರೆ ವಿನಾಯಕನ ನೀವು ಪೂಜಿಸಲೇಬೇಕಾಗತ್ತೆ. ವಿನಾಯಕ ದೊಡ್ಡ ದೇವರು. ಕೆಲವೊಂದು ಆಗಲ್ಲ ಅನ್ನುವಂಥ ಕೆಲಸವನ್ನು ಸಹ ಅಸಾಧ್ಯ ಅನ್ನೋದನ್ನು ಕೂಡ ಸಾಧ್ಯ ಮಾಡಿ ತೋರಿಸುವಂಥ ದೇವರು ನಮ್ಮ ವಿನಾಯಕ ದೇವರು. ಎಲ್ಲ ದೇವರು ಒಂದೇ ಅಂದರೆ ತನ್ನದೇ ಆದಂಥ ವಿಶೇಷತೆನ ಪಡ್ಕೊಂಡಿರುವಂಥ ದೇವರು ವಿನಾಯಕ ದೇವರು ಮತ್ತು ಕಾಳಿಕಾಂಬ ದೇವರು. ಅಂದರೆ ಎಲ್ಲ ದೇವರು ಸಹ ನಾವು ಕೇಳಿದ್ದನ್ನ ಕೊಟ್ಬಿಡ್ತಾರೆ. ಅತಿ ಬೇಗ ಕೊಡುವಂಥ ದೇವರು ಅಂದರೆ ವಿನಾಯಕ ದೇವರು, ನನ್ನ ಅನುಭವ. ಯಾಕಂದರೆ ನಾನು ಕೂಡ ವಿನಾಯಕರನ್ನ ತುಂಬಾ ನಂಬ್ತೀನಿ, ಆಂಜನೇಯ ಸ್ವಾಮಿನ ನಂಬ್ತೀನಿ, ನಮ್ಮ ರಾಯರನ್ನ ನಂಬ್ತೀನಿ. ಯಾಕಂದರೆ ಇವರೆಲ್ಲರೂ ಸೇರಿ ನಮಗೆ ರಾಯರ ಸೇವೆಯನ್ನು ಮಾಡೋಕೆ ಒಂದು ಅನುಮತಿನ ಕೊಟ್ಟಿದ್ದು. ನಮ್ಮ ಮನೆ ದೇವರಾಗಿರ್ಬೋದು, ವಿನಾಯಕರಾಗಿರ್ಬೋದು, ಶ್ರೀ ಆಂಜನೇಯ ಸ್ವಾಮಿ ಆಗಿರ್ಬೋದು, ನನ್ನ ಆರಾಧ್ಯ ದೇವರಂತಾನೆ ನಾನು ಹೇಳ್ತೀನಿ ಆಂಜನೇಯ ಸ್ವಾಮಿನ ಯಾವಾಗಲೂ ಕೂಡ. ಅವರಿಂದನೇ ಒಂದು ತುತ್ತು ಊಟನೂ ಸಹ ಮಾಡ್ತಾ ಇದ್ದೀನಿ ನಾನು. ಇದನ್ನು ಹೇಳಿಲ್ಲ ಅಂದರೆ ತಪ್ಪಾಗುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಅವರಿಂದನೇ ಒಂದು ತುತ್ತು ಊಟವನ್ನು ಮಾಡ್ತಾ ಇದ್ದೀನಿ. ಇವರೆಲ್ಲ ದೇವರುಗಳು ಸೇರಿ ನಮಗೆ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳಂಥ ಪುಣ್ಯಾತ್ಮರನ್ನ ಪುಣ್ಯಾತ್ಮರ ಸೇವೆಯನ್ನು ಮಾಡೋಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದು. ಇದೇ ರೀತಿ ಆಲೋಚನೆಗಳು ನನ್ನ ತಲೆಯಲ್ಲೂ ಕೂಡ ಬರ್ತಾ ಇತ್ತು ಮೊದಲು. ಆದರೆ ಯಾವಾಗ ನಾನು ವಿನಾಯಕರ ಹೆಸರನ್ನು ತಗೊಳ್ಳೋಕ್ಕೆ ಶುರು ಮಾಡಿದ್ನೋ ನನ್ನ ಮನಸ್ಸಲ್ಲಿ ಯಾವುದೇ ಒಂದು ಮಂತ್ರವನ್ನು ಹೇಳೋ ಮುಂಚೆ ಆಗಿರ್ಬೋದು, ಅಥವಾ ನೀವು ವ್ರತಗಳನ್ನು ಮಾಡೋ ಮುಂಚೆ ಆಗಿರ್ಬೋದು, ಮನೆ ದೇವರಿಗೆ ವಿನಾಯಕರಿಗೆ ನೀವು ವಿನಾಯಕರನ್ನ ನೆನೆಸ್ಕೊಂಡು ನೀವು ಪೂಜೆ ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ಕೆಲವ್ರಿಗೆ ಏನಾಗಿದೆ ಅಂದರೆ ರಾಯರ ಅನುಗ್ರಹ ಅನ್ನುವಂಥದ್ದು ಆಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮಲ್ಲಿ ಕೆಲವೊಂದು ಬದಲಾವಣೆಗಳನ್ನ ತಗೋಲೇಬೇಕಾಗತ್ತೆ. ಇವತ್ತಿನ ಮಟ್ಟಿಗೆ ಸದ್ಯದ ಪರಿಸ್ಥಿತಿಗೆ ನಮಗೆ ರಾಯರ ಅನುಗ್ರಹ ಆಗುವಂಥದ್ದು ತುಂಬ ಮುಖ್ಯ ಸ್ನೇಹಿತರೆ. ಯಾಕೆ ಮುಖ್ಯ ಅಂತ ಹೇಳ್ತಾ ಇದ್ದೀನಿ ಅಂದರೆ ಕಷ್ಟಗಳಿಂದ ಹೊರಗೆ ಬರೋಕ್ಕೆ ನಮಗೆ ದಾರಿ ಕಾಣಿಸ್ತಾ ಇಲ್ಲ. ವಿಪರೀತ ಏನೋ ಇರ್ಬೋದು ನಿಮ್ಮ ಸಂಸಾರದಲ್ಲಿ, ಯಾರೋ ಒಂದು ಮೂರನೇ ವ್ಯಕ್ತಿ ಬಂದಿರತಕ್ಕಂಥದ್ದಾಗಿರ್ಬೋದು, ಅದನ್ನು ಯಾರ ಹತ್ರ ಕೂಡ ನಿಮ್ಗೆ ಹೇಳೋಕ್ಕಾಗ್ತಿಲ್ಲ. ಅದನ್ನು ಬಗೆಹರಿಸ್ಬೇಕಂದ್ರೂ ಕೂಡ ನಿಮಗೆ ರಾಯರ ಅನುಗ್ರಹ ಆಗಬೇಕು. ಗುರುವಿನ ಅನುಗ್ರಹ ಆದರೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಅದೇನೇ ಇರಲಿ, ಹೆಂಗೆ ಹೇಳ್ಕೊಳಕ್ಕಾಗಲ್ಲಲ್ವಾ ನಿಮ್ಮ ನೋವುಗಳನ್ನ. ಇವಾಗ ಸಂಸಾರದಲ್ಲಿ ಯಾರೋ ಮೂರನೇ ವ್ಯಕ್ತಿ ಪ್ರವೇಶ ಆಗ್ಬಿಟ್ಟಿದೆ, ಅದನ್ನು ಬೇರೆಯವ್ರ ಹತ್ರ ಹೇಳೋಕ್ಕಾಗತ್ತಾ? ಹೇಳ್ಬಿಟ್ರೆ ಬೇರೆ ರೀತಿ ನೋಡ್ತಾರೆ. ಯಾಕಂದರೆ ಜೊತೆಗಿರೋರು ನಮ್ಮೋರು ಅಂತ ಇರುತ್ತೆ, ಅವ್ರನ್ನೂ ಕೀಳಾಗಿ ನೋಡ್ತಾರೆ, ನಮ್ಮ ಬಗ್ಗೆ ಏನು ಅನ್ಕೋಬೇಡ ಅನ್ನುವಂಥ ಭಯ ಕೂಡ ಇರುತ್ತೆ. ಅಂಥವರೆಲ್ಲ ವಿನಾಯಕನ ಪೂಜಿಸಿ ರಾಯರ ಹತ್ರ ನಿಮ್ಮ ಅವರು ಯಾರು ನಿಮ್ಮ ಸಂಸಾರದಲ್ಲಿ ಬಂದಿರ್ತಾರಲ್ಲ ಅವರ ಒಂದು ನಾಮವನ್ನು ರಾಯರ ಹತ್ರ ಹೇಳಿ ಜ್ಞಾನವನ್ನು ಮಾಡೋದ್ರಿಂದ ಈ ಥರ ವ್ಯಕ್ತಿ ನಮ್ಮ ಸಂಸಾರದಲ್ಲಿ ಬಂದ್ಬಿಟ್ಟಿದ್ದಾರೆ, ಇವ್ರ ಮನಸ್ಸು ಕೂಡ ಬದಲಾಗ್ತಾ ಇದೆ, ನನಗೆ ನೆಮ್ಮದಿ ಅನ್ನೋದಿಲ್ಲ ಮನಸ್ಸಿಗೆ, ಕೆಲಸದ ಮೇಲೆ ನನಗೆ ಒಂದು ಆ ಕೆಲಸದ ಮೇಲೆ ಪ್ರೀತಿ ತೋರ್ಸೋಕ್ಕಾಗ್ತಾ ಇಲ್ಲ, ಕೆಲಸನ ನಾನು ಇಂಟ್ರೆಸ್ಟ್ ಕೊಟ್ಟು ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಈ ಕಡೆನೇ ತಲೆ ಇದೆ, ನನ್ನ ಸಂಸಾರ ಹಿಂಗಾಯ್ತಲ್ಲ, ಈ ಥರ ಎಲ್ಲವೂ ಕೂಡ ಬಾಧೆ ಇದೆ ಅಂತ ಎಲ್ಲವನ್ನೂ ಸಹ ಅವ್ರ ಹೆಸರುಗಳನ್ನ ಹೇಳ್ಕೊಂಡು ನೀನೇ ಇದಕ್ಕೇನು ಉತ್ತರ ಕೊಡ್ತೀಯ, ಕೊಡಬೇಕು ಸ್ವಾಮಿ, ನೀವೇ ಕೊಡಬೇಕು ಅಂತ ರಾಯರ ಹತ್ರ ಹೇಳ್ಕೊಂಡು, ನೀವು ರಾಯರನ್ನ ಅಷ್ಟಿಷ್ಟು ಅಂತಲ್ಲ, ನೀವು ಪ್ರತಿ ಗುರುವಾರ ಆಗಲಿ ಅಥವಾ ನಿಮಗೆ ಟೈಮ್ ಸಿಕ್ಕಾಗ ರಾಯರ ಮಠಕ್ಕೆ ಹೋಗುವಂಥದ್ದಾಗಲಿ ಒಂದೆರಡು ವಾರ ಇದನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಅದು ಏನೇ ಇರಲಿ ನೀವು ಹೇಳ್ಕೊಬೇಡಿ ಯಾರ ಹತ್ರ ಕೂಡ. ಯಾಕಂದರೆ ಜನಗಳಿಲ್ಲಿ ಅವ್ರ ಕಷ್ಟನ ನೋಡಿ ಅಯ್ಯೋ ಹಿಂಗಾಯ್ತಲ್ಲ ಅನ್ನೋ ಬದಲು ಹಿಂಗಾಗಿದ್ದೇ ಒಳ್ಳೇದಾಯ್ತು ಅಂತ ನೋಡೋ ಜನಗಳಿದೆ ಇಲ್ಲಿ. ಕೆಲವೊಂದು ನನ್ನ ಮಾತು ಕಹಿ ಅಂತ ಅನಿಸ್ಬೋದು, ಬಟ್ ಅನುಭವಿಸ್ತಿದ್ದೀರಲ್ಲ, ತುಂಬ ನಿಮಗೆ ಗೊತ್ತಿರುತ್ತೆ ಈ ನೋವು.
ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಅಂಥವರೆಲ್ಲ ಟೆನ್ಷನ್ ತಗೋಬೇಡಿ. ನೀವು ರಾಯರ ಪಾದಕ್ಕೆ ಬಿಡಿ. ಏನು ಉತ್ತರವನ್ನು ಕೊಡ್ತೀಯ ಅಂತ ರಾಯರ ಏನು ಉತ್ತರವನ್ನು ಕೊಡ್ತೀರ ರಾಯರೇ ನೀವೇ ಕೊಡಿ ಅಂತ ರಾಯರ ಪಾದಕ್ಕೆ ಬಿಡಿ. ರಾಯರೆಲ್ಲ ನೋಡ್ಕೊತಾರೆ, ನೀವು ಟೆನ್ಷನ್ ತಗೋಬೇಕಾಗಿಲ್ಲ. ಏನು ಹಿಂಗಾಗ್ಬಿಡ್ತಲ್ಲ ಅಂತ ನೀವು ವಿಪರೀತ ತಲೆಯಲ್ಲಿ ಹಾಕ್ಕೊಂಡು ಮನಸ್ಸಿಗೆ ನೆಮ್ಮದಿ ಇಲ್ದಂಗೆ ನೀವು ರಾತ್ರಿ ಎಲ್ಲ ಅಳ್ಕೊಂಡು ಊಟನ ಬಿಟ್ಕೊಂಡು ಕೆಲಸದ ಮೇಲೆ ನೀವು ಇಂಟ್ರೆಸ್ಟ್ ಕೊಡೋಕ್ಕಾಗ್ದಂಗೆ, ಅಥವಾ ರೋಡ್ ಮೇಲೆ ಎಲ್ಲೋ ಹೋಗ್ತಿರ್ತೀರ, ನಿಮ್ಮ ತಲೆ ಎಲ್ಲೋ ಇರುತ್ತೆ, ನಿಮ್ಗೇನಾರ ಆದರೆ ಹೆಚ್ಚು ಕಮ್ಮಿ ಆದರೆ ಯಾರ ಗತಿ ಅದಕ್ಕೆ? ಕರೆಕ್ಟ್ ಅಲ್ವಾ? ಯಾರು ನಿಮ್ಮ ನಿಮ್ಗೇನಾರ ಆದರೆ ಅದಕ್ಕೆ ಹೊಣೆ ಯಾರು ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂತ ಅಂದರೆ ನಿಮ್ಮ ತಲೆಯಲ್ಲಿ ವಿಪರೀತವಾದ ನೋವಿರುತ್ತೆ. ಆದರೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ತಲೆಯಲ್ಲಿ ಟೆನ್ಷನ್ ತಗೋಬೇಡಿ, ಮನಸ್ಸಲ್ಲಿ ನೋವನ್ನ ಇಟ್ಕೋಬೇಡಿ. ಖಂಡಿತ ರಾಯರು ಅದಕ್ಕೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ರಾಯರ ಹತ್ರ ಅವ್ರ ನಾಮವನ್ನು ಹೇಳಿ ಹಿಂಗಾಗ್ತಾ ಇದೆ, ಇಂಥವರಿಂದ ನಮ್ಮ ಸಂಸಾರ ಹಾಳಾಗ್ತಾ ಇದೆ, ನೆಮ್ಮದಿ ಹಾಳಾಗ್ತಾ ಇದೆ, ನನಗೆ ಏನು ಸಹ ಮಾಡೋಕೆ ಇಷ್ಟ ಆಗ್ತಾ ಇಲ್ಲ, ತುಂಬಾ ನನಗೆ ತಲೆಭಾರ ಅದು ಹೇಳೋಕ್ಕಾಗ್ತಾ ಇಲ್ಲ, ಈ ಥರ ಆಗಿದೆ ಅಂತ ಎಲ್ಲ ರಾಯರ ಹತ್ರ ಹೇಳ್ಕೊಳ್ಳಿ. ನೀವು ಒಂದೆರಡು ಗುರುವಾರ ಆಗಲಿ ರಾಯರಿಗೆ ನಿಮ್ಮ ಕೈಲಾದಷ್ಟು ಏನೋ ಒಂದು ರಾಯರ ಮಠಕ್ಕೆ ಕೊಡುವಂಥದ್ದಾಗಲಿ ಮಾಡ್ಬೋದು ನೀವು. ಆಗಿಲ್ಲ ಅಂದರೆ ರಾಯರ ಮಠಕ್ಕೆ ಹೋಗುವಂಥದ್ದಾಗಲಿ, ಅಥವಾ ಅದು ರಾಯರ ಮಠಕ್ಕೆ ಹೋಗೋಕ್ಕಾಗಿಲ್ಲ, ದೂರ ಇದೆ ರಾಯರ ಮಠ ಅನ್ನೋರು ರಾಯರ ಫೋಟೋ ಇದ್ದರೆ ರಾಯರ ಫೋಟೋ ಮುಂದೆ ಧ್ಯಾನವನ್ನು ಮಾಡಿ, ವಿನಾಯಕರನ್ನ ನೆನೆಸ್ಕೊಳ್ಳಿ, ಮನೆ ದೇವ್ರನ್ನ ನೆನೆಸ್ಕೊಂಡು ನೀವು ರಾಯರ ಹತ್ರ ನೀವು ಇದನ್ನು ಒಪ್ಸೋದ್ರಿಂದ ಸತ್ಯವಾಗ್ಲೂ ಹೇಳ್ತೀನಿ, ತುಂಬ ಜನಕ್ಕಾಗಿದೆ. ನನಗೆ ಗೊತ್ತಿರೋರ ಮಟ್ಟಿಗೆ ತುಂಬ ಜನಕ್ಕೆ ಸಂಸಾರದಲ್ಲಿ ಯಾರೇ ಬಂದಿದ್ರೂ ಕೂಡ ಆ ವ್ಯಕ್ತಿಗಳನ್ನು ದೂರ ಮಾಡಿದ್ದಾರೆ ರಾಯರು, ಸಂಸಾರವನ್ನು ಸರಿ ಮಾಡಿ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಒಳ್ಳೇದಕ್ಕೆ ಕೇಳ್ತಾ ಇದ್ದೀರಾ, ನಾನು ನನ್ನ ಕುಟುಂಬ ಚೆನ್ನಾಗಿರ್ಬೇಕಂದ್ರೆ ಖಂಡಿತವಾಗ್ಲೂ ಅದು ಏನೇ ಇರಲಿ, ತಪ್ಪು ಮಾಡ್ತಾ ಇರಲಿ, ತಪ್ಪು ದಾರಿಗೆ ಹೋಗ್ತಾ ಇರಲಿ, ಅವರು ನಿಮ್ಮವರು ಅವ್ರನ್ನ ಸರಿಯಾದ ದಾರಿಗೆ ರಾಯರು ಕರ್ಕೊಂಬರ್ತಾರೆ. ಅವರಿಗೆ ಒಂದು ಒಳ್ಳೆ ರೀತಿಯ ಪಾಠವನ್ನು ಕಲಿಸೇ ಕರ್ಕೊಂಬರ್ತಾರೆ. ರಾಯರ ಮೇಲೆ ಬಿಟ್ಬಿಡಿ, ರಾಯರೆಲ್ಲವನ್ನೂ ಸಹ ಹೆಂಗೆ ಬುದ್ಧಿ ಕಲಿಸ್ಬೇಕು, ಯಾವ ರೀತಿ ಅವ್ರನ್ನ ಅವ್ರ ಮನಸ್ಸನ್ನು ಬದಲಾಯಿಸ್ಬೇಕಂತ ರಾಯರಿಗೆ ಗೊತ್ತಿದೆ. ರಾಯರೆಲ್ಲವನ್ನು ಕೂಡ ಸರಿ ಮಾಡಿಕೊಡ್ತಾರೆ. ಆದರೆ ಯಾರಿಗೆಲ್ಲ ದೇವರ ಜ್ಞಾನವನ್ನು ಮಾಡಬೇಕಾದ್ರೆ ಈ ಥರ ಕೆಲವೊಂದು ಮನಸ್ಸು ಮನಸ್ಸಲ್ಲಿ ಈ ಥರ ಕೆಟ್ಟ ಆಲೋಚನೆ ಬರ್ತಾ ಇದೆಯಲ್ಲ, ಅವರೆಲ್ಲರೂ ಕೂಡ ಕೆಲವು ದಿನಗಳು ಅಷ್ಟಿಷ್ಟು ಅಂತಿಲ್ಲ, ನೀವು ವಿನಾಯಕರ ಹೆಸರನ್ನು ತಗೊಂಡು ಆಮೇಲೆ ರಾಯರ ಜ್ಞಾನವನ್ನು ಮಾಡೋಕೆ ಶುರು ಮಾಡಿ. ನಿಮ್ಮ ಮನೆ ದೇವರ ಹೆಸರನ್ನು ತಗೊಳ್ಳಿ. ಸಾಧ್ಯವಾದರೆ ಮನೆ ದೇವರ ವಾರ ಇರುತ್ತಲ್ಲ, ಅವತ್ತು ವಿನಾಯಕರಿಗೆ ಎರಡು ಬಿಳಿ ಎಕ್ಕದ ಹೂವು ಗರಿಕೆನ ಇಟ್ಟು ಪೂಜಿಸುವಂಥದ್ದನ್ನ ರೂಢಿ ಮಾಡ್ಕೊಳ್ಳಿ. ಎಲ್ಲವನ್ನೂ ಕೂಡ ಎಲ್ಲ ವಿಘ್ನಗಳನ್ನು ದೂರ ಮಾಡಿ ರಾಯರ ಅನುಗ್ರಹ ಕೂಡ ನಿಮ್ಗಾಗತ್ತೆ. ವಿನಾಯಕರನ್ನ ಪೂಜಿಸೋದ್ರಿಂದ ಕೇವಲ ವಿನಾಯಕರ ಅನುಗ್ರಹ ಆಗಲ್ಲ, ನಿಮಗೆ ಮುಕ್ಕೋಟಿ ದೇವಾನುದೇವತೆಗಳ ಅನುಗ್ರಹ ಕೂಡ ಆಗತ್ತೆ. ಅಷ್ಟೊಂದು ಶಕ್ತಿ ಇದೆ ವಿನಾಯಕರಿಗಾಗಿರಲಿ, ನಮ್ಮ ಆಂಜನೇಯ ಸ್ವಾಮಿಗಾಗಿರಲಿ, ಅಥವಾ ನಮ್ಮ ರಾಯರಿಗಾಗಿರಲಿ. ಗುರುವಿನ ಅನುಗ್ರಹ ಕೂಡ ಆಗತ್ತೆ, ಮುಕ್ಕೋಟಿ ದೇವಾನುದೇವತೆಗಳ ಆಶೀರ್ವಾದ ಕೂಡ ನಿಮ್ಗಾಗತ್ತೆ. ನೀವೇನು ಬೇರೆ ಅಲ್ಲ, ನಾವೇನು ಬೇರೆ ಅಲ್ಲ. ಎಲ್ಲರಿಗೂ ಯಾರಿಗೋ ರಾಯರ ಅನುಗ್ರಹ ಆಗಿದೆ ಅಂದ ತಕ್ಷಣ ಅವರೇನೋ ಜಾದು ಮಾಡಿರಲ್ಲ, ಅವ್ರದ್ದು ಭಕ್ತಿನೇ, ನಮ್ಮದು ಭಕ್ತಿನೇ. ಕೆಲವೊಂದು ಸಲ ಕೆಲವನ್ನ ನಾವು ತಿದ್ಕೋಬೇಕಷ್ಟೆ. ಅದು ತಿದ್ಕೊಂಡು ನಾವು ನಡೆಯೋಣ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ನಂಬಿಕೆ ಇಡಿ, ರಾಯರು ಇದ್ದಾರೆ, ರಾಯರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಒಳ್ಳೇದಾಗಲಿ, ನಮಸ್ಕಾರ.